ನಮಸ್ಕಾರ ಸ್ನೇಹಿತರೆ, ಹುಂಡ ಮನೆಗೆ ಕನ್ನ ಬಗೆಯೋದು ಅಂದ್ರೆ ಮಾಜಿ ಉಪರಾಷ್ಟ್ರಪತಿ ಜಗದೀಪ್ ಧನ್ಕಡ್ ಅವರನ್ನ ನೋಡೇ ಬರೆದಿರ್ಬೇಕು ಅನ್ಸುತ್ತೆ. ಅವಕಾಶ ಕೊಟ್ಟ ಮೋದಿಗೆ ಚೂರಿ ಹಾಕೋದಕ್ಕೆ ಪ್ರಯತ್ನ ಪಟ್ರು. ಆಹಾ, ಎಷ್ಟೊಂದು ಇನ್ನೋಸೆಂಟು, ಹೀಗೆ ಇರ್ತಾರೇನೋ ಅಂತ ತೋರಿಸಿಕೊಂಡು ಒಳ ಒಳಗೆ ಆಡಿದ ಆಟಗಳಿದೆಯಲ್ಲ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ರಾಜಕೀಯ ಮಾಡೋರು ಕೂಡ ಇವರನ್ನ ನೋಡಿ ನಾಚಿ ನೀರಾಗಿ ಬಿಡ್ಬೇಕು. ಸ್ನೇಹಿತರೆ, ಈಗ ಬರ್ತಾ ಇರೋ ಮಾಹಿತಿಗಳನ್ನ ಕೇಳಿದ್ರೆ ಶಾಕ್ ಆಗತ್ತೆ ನಿಮಗೆ. ನಾನೇ ಓದಿ ಶಾಕ್ ಆಗೋದೆ, ಇಷ್ಟೆಲ್ಲ ಮಾಡಿದ್ರ ಜಗದೀಪ್ ಧನ್ಕಡ್ ಅವರು ಅಂತ. ಅವಕಾಶ ಕೊಟ್ಟ ಮೋದಿ ವಿರುದ್ಧ, ಮೋದಿ ಸರ್ಕಾರದ ವಿರುದ್ಧ ಎಂತ ದೊಡ್ಡ ಷಡ್ಯಂತ್ರ ಮಾಡಿದ್ರು. ಇವತ್ತು ನಿನ್ನೆಯಿಂದಲ್ಲ, ಅಧಿಕಾರಕ್ಕೆ ಬಂದ ದಿನದಿಂದ ಕೂಡ ಸಾಕಷ್ಟು ಹಿಂದಿನಿಂದನೇ ಡಬಲ್ ಗೇಮ್ ಆಡೋದಕ್ಕೆ ಶುರು ಮಾಡಿದ್ರು. ಈಗ ಒಂದೊಂದೇ ಒಳಸುಳಿಗಳು ಬಿಚ್ಕೊಳ್ತಾ ಇದ್ದಾವೆ. ರಾಬರ್ಟ್ ವಾದ್ರಾ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಅಳಿಯ. ಈ ರಾಬರ್ಟ್ ವಾದ್ರಾಗೂ ಜಗದೀಪ್ ಧನ್ಕಡ್ ಅವರಿಗೂ ಲಿಂಕ್ ಇತ್ತ? ನಿಮಗೆ ಪ್ರಾಥಮಿಕವಾಗಿ ಇದು ಹಾಗೇನಿರ್ಲಿಕ್ಕಿಲ್ಲ ಅನ್ಸುತ್ತೆ. ಮೋದಿ ಇವರನ್ನ ಕಿತ್ತೆಸೆದ ಕಾರಣ ಕೇಳಿದ್ರೆ ನೀವು ಗಾಬರಿ ಆಗ್ತೀರಾ. ಅದು ರಾಬರ್ಟ್ ವಾದ್ರಾರ ಬಿಸ್ನೆಸ್ ಡೀಲ್ನೊಂದಿಗೆ ಸಮಾಪ್ತಿಗೊಳ್ಳುತ್ತೆ. ವಾದ್ರಾ ಕರ್ಮಕಾಂಡಗಳು ಒಂದ ಎರಡ, ಇವತ್ತಲ್ಲ ನಾಳೆ ಜೈಲು ಪಾಲಾಗಬಹುದು. ಇಡಿ ತನಿಖೆಗಳು ಮುಂದುವರೆದೇ ಇದಾವೆ ಕಾಂಗ್ರೆಸ್ನ ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಅಳಿಯನಿಗೆ. ಹಾಗಾದ್ರೆ ಈ ಧನ್ಕರ್ ಅವರಿಗೂ ಮತ್ತು ರಾಬರ್ಟ್ ವಾದ್ರಾಗೂ ಏನಿದೆ ಲಿಂಕು? ಕತೆ ಹೇಳ್ತೀನಿ ಕೇಳಿ. ನೀವು ಎಷ್ಟೇ ಪಾಪ ಮಾಡಬಹುದು, ಒಂದಲ್ಲ ಒಂದು ದಿನ ನಿಮ್ಮ ಪಾಪದ ಕೊಡ ತುಂಬೇ ತುಂಬುತ್ತೆ. ಅದು ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಧನಕಡ್ ಅವರು ಮಾಡಿದ್ದ ಪಾಪದ ಕೊಡ ತುಂಬಿತ್ತ? ಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ನಂತರ ಏನೆಲ್ಲ ಆಟಗಳನ್ನ ಆಡಿದ್ರು. ಈಗ ಇವರು ರಾಜೀನಾಮೆ ಕೊಟ್ಟಿರೋದ್ರಿಂದ ಮೋದಿ ಸರ್ಕಾರ ನಿಟ್ಟುಸಿರು ಬಿಟ್ಟಿದೆ. ಇನ್ನು ಕೆಲವೇ ಕೆಲವು ದಿನ ಏನಾದ್ರೂ ಈ ಪುಣ್ಯಾತ್ಮ ಮುಂದುವರೆದಿದ್ರೆ ಮೋದಿ ಅವರನ್ನಷ್ಟೇ ಅಲ್ಲ, ಇಡೀ ಸರ್ಕಾರವನ್ನೇ ಸಂಕಷ್ಟಕ್ಕೆ ದೂಡಿ ಬಿಡ್ತಾ ಇದ್ರು. ಈಗ ರಾಜೀನಾಮೆ ಕೊಡಿಸಿದ್ದು ಒಳ್ಳೇದೇ ಆಯ್ತು. ಇನ್ನು ಸ್ವಲ್ಪ ಲೇಟ್ ಮಾಡಿದ್ರು ಕುರ್ಚಿಯಿಂದ ಇಳಿಸೋದು ಬಹಳ ಕಷ್ಟ ಆಗ್ತಾ ಇತ್ತು. ನೀವ್ ಅನ್ಕೊಂಡಿರ್ಬೋದು ಧನ್ಕಡ್ ಸಾಹೇಬ್ರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ. ರಾಜೀನಾಮೆ ಕೊಟ್ಟಿಲ್ಲ, ಕೊಡುವಂತೆ ಮಾಡಲಾಗಿದೆ. ಕೇವಲ ಸೋನಿಯಾ ಗಾಂಧಿ ಅವರ ಲಿಂಕ್ ಅಷ್ಟೇ ಅಲ್ಲ, ಜಗದೀಪ್ ಧನ್ಕಡ್ ಅವರ ಅಳಿಯನ ಲಿಂಕು ಓಪನ್ ಆಗಿದೆ. ಜಗದೀಪ್ ಧನ್ಕಡ್ ಅವರ ಸಹೋದರನ ಹೆಸರು ಕುಲ್ದೀಪ್ ಧನ್ಕಡ್ ಅಂತ. ಅವರ ಮಗಳನ್ನ ರಾಹುಲ್ ಕಸವಾ ಅನ್ನೋರಿಗೆ ಕೊಟ್ಟು ಮದುವೆ ಮಾಡಲಾಗಿದೆ. ರಾಹುಲ್ ಕಸವಾ ಯಾರು? ರಾಜಸ್ಥಾನದಲ್ಲಿ ಒಂದು ಜಿಲ್ಲೆ ಇದೆ ಜುರೋ ಅಂತ. ಆ ಜಿಲ್ಲೆಯ ಹಾಲಿ ಸಂಸದರು ಯಾರು? ರಾಹುಲ್ ಕಸವಾ. ಇವರು ಯಾವ ಪಕ್ಷದವರು? ಕಾಂಗ್ರೆಸ್ ಪಕ್ಷದವರು. ಇದಕ್ಕೂ ಮುಂಚೆ ಅವರು ಭಾರತೀಯ ಜನತಾ ಪಾರ್ಟಿನಲ್ಲಿ ಎರಡು ಬಾರಿ ಸಂಸದರಾಗಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೆಲಸ ಮಾಡಿಲ್ಲ ಅಂತೇಳಿ ಟಿಕೆಟ್ ನಿರಾಕರಿಸಿತು ಬಿಜೆಪಿ. ಅಲ್ಲಿಂದ ಕಾಂಗ್ರೆಸ್ಗೆ ಜಂಪ್ ಆಗಿ ಕೈ ಟಿಕೆಟ್ ಪಡೆದು ಸಂಸದರಾಗಿ ಆಯ್ಕೆಯಾಗಿದ್ರು ರಾಜಸ್ಥಾನದಲ್ಲಿ. ಇತ್ತೀಚೆಗೆ ಧನ್ಕರ್ ಅವರಲ್ಲಿ ಅಹಂಕಾರ ಶುರುವಾಗಿತ್ತು. ನಾನು ಉಪರಾಷ್ಟ್ರಪತಿ ನಂಬರ್ ಟು, ಮೋದಿ ಏನಿದ್ರು ನನ್ನ ನಂತರ ಬರೋದು, ನಾನು ಜಾಟ್ ಸಮುದಾಯಕ್ಕೆ ಸೇರಿದವನು, ನನ್ನಿಂದಾಗೆ ಬಿಜೆಪಿಗೆ ವೋಟ್ ಬರೋದು ಅನ್ನೋ ಅಹಂಕಾರ ಶುರುವಾಗಿತ್ತು. ಆದ್ರೆ ಎಷ್ಟು ಜಾಟ್ ಸಮುದಾಯದ ವೋಟ್ಗಳು ಇವರಿಂದ ಬಿಜೆಪಿಗೆ ಬಿದ್ದಿದೆಯೋ ಲೆಕ್ಕ ಅಂತೂ ಗೊತ್ತಿಲ್ಲ.
ಹಂಗೆ ನೀವು ವೋಟ್ ಶೇರ್ ನೋಡೋಕ್ ಹೋದ್ರೆ ಜಾಟ್ರ ಓಟೇ ಬಿದ್ದಿಲ್ಲ ಬಿಜೆಪಿಗೆ. ಈಗ ಲಿಂಕ್ ಹೇಳ್ತೀನಿ ಕೇಳಿ. ರಾಹುಲ್ ಕಸವಾ ಹೆಸರು ಹೇಳ್ದೆ. ಇವರು ಜಗದೀಪ್ ಧನ್ಕಡ್ ಅವರ ಸಹೋದರನ ಮಗಳನ್ನು ಮದುವೆಯಾಗಿರೋದು. ಸಹಜವಾಗಿ ಈ ರಾಹುಲ್ ಕಸವಾ ಜಗದೀಪ್ ಧನ್ಕಡ್ ಅವರಿಗೂ ಅಳಿಯ ಆಗ್ತಾರೆ. ಈ ಕಸವಾ ಮತ್ತು ರಾಬರ್ಟ್ ವಾದ್ರಾ ನಡುವೆ ಬಿಸ್ನೆಸ್ ಡೀಲ್ ಇದೆ. ಇದರ ಬಗ್ಗೆ ಜಗದೀಪ್ ಧನ್ಕಡ್ರಿಗೆ ಕೇಳಲಾದಾಗ ತಿಪ್ಪೆ ಸಾರಿಸುವ ಕೆಲಸ ಮಾಡಿದ್ರು. ರಾಬರ್ಟ್ ವಾದ್ರಾ ಯಾರೋ ನಿಮಗೆ ಗೊತ್ತು, ಇವತ್ತು ನಾಳೆ ಜೈಲಿಗೆ ಹೋಗಲಿರುವ ಇಡಿ ತನಿಖೆ ಎದುರಿಸ್ತಾ ಇರೋರು, ಅಧಿನಾಯಕಿ ಸೋನಿಯಾ ಗಾಂಧಿ ಅವರ ಅಳಿಯ, ಭ್ರಷ್ಟಾಚಾರದ ಆರೋಪ ಹೊತ್ತಿರೋರು, ಅಕ್ರಮ ಆಸ್ತಿ ಗಳಿಕೆಯ ಆರೋಪ ಹೊತ್ತಿರೋರು. ಇಂತಹವರ ಜೊತೆ ಜಗದೀಪ್ ಧನ್ಕಡ್ ಅವರ ಅಳಿಯನಿಗೇನು ಸಂಬಂಧ? ಅದೆಂತ ವ್ಯಾಪಾರ, ಅದೆಂತ ಡೀಲು, ಏನಿದು ಲಿಂಕು ಧನ್ಕಡ್ ಸಾಹೇಬ್ರೆ ಅಂತ ಬಿಜೆಪಿ ಪ್ರಶ್ನೆ ಮಾಡಿತ್ತು. ನಾನು ಉಪರಾಷ್ಟ್ರಪತಿ ಹುದ್ದೆಯಲ್ಲಿ ಎರಡನೇ ದೊಡ್ಡ ಹುದ್ದೆ ನಂದು, ನಾನೇ ಪವರ್ಫುಲ್ಲು, ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ರಾಷ್ಟ್ರಪತಿ ಮತ್ತು ಮೋದಿ ಅವರ ಫೋಟೋ ಹಾಕ್ತೀರಾ, ನಂದು ಫೋಟೋ ಹಾಕಿ ಅಂತ ರಚ್ಚೆ ಹಿಡಿದಿದ್ರು ಚಿಕ್ಕ ಮಕ್ಕಳ ರೀತಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಹುದ್ದೆಗಳು ನಾಮ ಮಾತ್ರ. ಎಲ್ಲ ಪವರು ಅಧಿಕಾರ ಇರೋದು ಪ್ರಧಾನಮಂತ್ರಿಗಳ ಬಳಿ. ಅವರು ಇರ್ಬೋದು ನಂಬರ್ ಒನ್ ನಂಬರ್ ಟೂ, ಆದರೆ ದೇಶ ನಡೆಸುವ ರೈಟ್ಸು ಅಧಿಕಾರ ಇರೋದು ಪ್ರಧಾನಿಗೆ. ನನಗೂ ಬೇಕು ಅಧಿಕಾರ ಅಂತ ಇಲ್ಲ ಸಲ್ಲದ ಕಿರಿಕಿರಿ ಉಂಟು ಮಾಡೋದಕ್ಕೆ ಶುರು ಮಾಡಿದ್ರು ಜಗದೀಪ್ ಧನ್ಕಡ್. ಉಪರಾಷ್ಟ್ರಪತಿಗಳು ಮಾಡೋದಾದ್ರೂ ಏನು, ರಾಷ್ಟ್ರಪತಿಗಳ ಅನುಪಸ್ಥಿತಿನಲ್ಲಿ ಅವರ ಕೆಲಸ ಕಾರ್ಯಗಳನ್ನು ಮಾಡಬೇಕು. ರಾಜ್ಯಸಭೆಯ ಚೇರ್ಮನ್ ಆಗಿರ್ತಾರೆ, ಕಾರ್ಯಕಲಾಪಗಳನ್ನ ಸೆಷನ್ಸ್ ನ ನಡೆಸಿಕೊಂಡು ಹೋಗಬೇಕು. ಇಂತಹ ಹುದ್ದೆಯಲ್ಲಿಟ್ಕೊಂಡು ನನಗೆ ಮೋದಿಗಿಂತ ಹೆಚ್ಚಿನ ಪವರ್ ಬೇಕು ಅನ್ನೋ ಅಪೇಕ್ಷೆ ಇದೆಯಲ್ಲ, ಇದು ತಿರುಕನ ಕನಸು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಕಸವಾ ಪರ ಬ್ಯಾಟಿಂಗ್ ಮಾಡಿ ಬಿಜೆಪಿಯ ಟಿಕೆಟ್ ಕೊಡಿಸೋದಿಕ್ಕೆ ಪ್ರಯತ್ನ ಮಾಡಿದ್ರು ಧನ್ಕಡ್ ಅವರು. ಆದ್ರೆ ಬಿಜೆಪಿ ಟಿಕೆಟ್ ನಿರಾಕರಿಸುತ್ತೆ. ಅಲ್ಲಿಂದ ಶುರುವಾಗುತ್ತೆ ಧನ್ಕಡ್ ಅವರು ಮೋದಿ ಅವರನ್ನ ವಿರೋಧ ಮಾಡೋದಕ್ಕೆ. ಸಮಯ ಬಂದಾಗ್ಲೆಲ್ಲ ಸರ್ಕಾರನ ಹಣಿಯೋದಕ್ಕೆ ಶುರು ಮಾಡ್ತಾರೆ. ನನಗೆ ಒಂದು ಟಿಕೆಟ್ ಸಹ ಗಿಟ್ಲಿಲ್ವಲ್ಲ, ಹೆಚ್ಚು ಕಡಿಮೆ ಇವರು ಮೋದಿ ಅವರು ಮೂರನೇ ಬಾರಿ ಅಧಿಕಾರಕ್ಕೆ ಬರಬಾರ್ದು ಅನ್ನುವ ಅಪೇಕ್ಷೆನಲ್ಲಿದ್ರು ಅನ್ಸುತ್ತೆ. ಮೋದಿ ಸಂಪುಟದ ಸಚಿವರಿಗೆ ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರು. ಮೀಟಿಂಗ್ಗಳಲ್ಲಿ ಮಂತ್ರಿಗಳಿಗೆ ಬಾಯಿಗೆ ಬಂದಂತೆ ಬೈಯೋದು. ಹಿರಿಯರಾದ ಕೃಷಿ ಮಂತ್ರಿ ಶಿವರಾಜ್ ಸಿಂಗ್ ಚೌಹಾಣ್ ರವರನ್ನೇ ಬಿಡ್ಲಿಲ್ಲ. ತುಂಬಿದ ಸಭೆಯಲ್ಲಿ ಸ್ಟೇಜ್ ಮುಂದೆನೆ ಬೈದ್ರು. ರೈತ ಹೋರಾಟನ ಸಪೋರ್ಟ್ ಮಾಡಿ ಕೃಷಿ ಸಚಿವರನ್ನ ನಿಂದಿಸಿದ್ರು. ಆಗ್ಲೇ ಕಂಪ್ಲೇಂಟ್ ಶುರುವಾಗಿದ್ದು ಜಗದೀಪ್ ಧನ್ಕಡ್ ವಿರುದ್ಧ. ಆದಷ್ಟು ಬೇಗ ಈ ವ್ಯಕ್ತಿಯಿಂದ ಹುದ್ದೆಯಿಂದ ಕಿತ್ತು ಹಾಕೋದೇ ಒಳ್ಳೇದು. ಆಗ್ಲೇ ಶುರುವಾಗಿತ್ತು ಕಾರ್ಯಾಚರಣೆ. ತುಂಬಿದ ಸಭೆನಲ್ಲೇ ಶಿವರಾಜ್ ಸಿಂಗ್ ಚೌಹಾಣ್ರು ಆ ಸಭೆನಲ್ಲಿದ್ರು. ನೀವು ರೈತರಿಗೆ ಭರವಸೆ ಕೊಟ್ಟಿದ್ದೀರಾ, ಅವನ್ನ ಇಲ್ಲಿವರೆಗೂ ಯಾಕೆ ಈಡೇರಿಸಿಲ್ಲ ಅಂತೆಲ್ಲ ಪ್ರಧಾನಿಯ ರೀತಿ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ರು. ಸ್ನೇಹಿತರೆ, ನೆನಪಿರ್ಲಿ, ಶಿವರಾಜ್ ಸಿಂಗ್ ಚೌಹಾಣ್ ರವರು ದಶಕಗಳ ಕಾಲ ಕಾಂಗ್ರೆಸ್ನ ವಿರೋಧ ಕಟ್ಟಿಕೊಂಡು ಮಧ್ಯಪ್ರದೇಶದಲ್ಲಿ ಬಿಜೆಪಿನ ಬೆಳೆಸಿದವರು, ಮುಖ್ಯಮಂತ್ರಿಯಾಗಿದ್ದವರು. ಅಂತವರನ್ನ ರೈತ ಚಳುವಳಿಗೆ ಬೆಂಬಲ ಕೊಟ್ಟು ಸ್ಟೇಜ್ ಮೇಲೆ ಬೈಯತೊಡಗಿದ್ರು. ಆಗ್ಲೇ ಎಲ್ಲೋ ಉಲ್ಟಾ ಹೊಡಿತಾ ಇದೆಯಲ್ಲ ಈ ವ್ಯಕ್ತಿಯ ವಿಚಾರದಲ್ಲಿ ಅಂತ ಅನುಮಾನಗಳು ಹುಟ್ಟಿಕೊಂಡಿದ್ವು. ಆದಷ್ಟು ಬೇಗ ಇವರ ಕತೆ ಕ್ಲೋಸ್ ಮಾಡ್ಬಿಡ್ಬೇಕು, ಇಲ್ಲದೆ ಹೋದ್ರೆ ಪ್ರತಿಪಕ್ಷಗಳ ಜೊತೆಗೆ ಸಮ್ಮಿಳನಗೊಂಡು ನಮ್ಮನ್ನ ಮುಗಿಸಿ ಬಿಡ್ತಾರೆ ಅನ್ನೋ ತೀರ್ಮಾನಕ್ಕೆ ಆಗ್ಲೇ ಬಂದಾಗಿತ್ತು ಬಿಜೆಪಿ. ಕೃಷಿ ಇಲಾಖೆ ಚಾಲೆಂಜಿಂಗು, ಅಂತಹ ಇಲಾಖೆನ ಸಮರ್ಥವಾಗಿ ಯಾವುದೇ ತೊಂದರೆಗಳಿಲ್ಲದೆ ನಡೆಸ್ತಾ ಇರುವ ಶಿವರಾಜ್ ಸಿಂಗ್ ಚೌಹಾಣ್ರಿಗೆ ಈ ವ್ಯಕ್ತಿ ಕ್ಲಾಸ್ ತೆಗೆದುಕೊಂಡ ಮೇಲೆ ಮನಸ್ಸಲ್ಲಿ ಎಷ್ಟು ವಿಷ ತುಂಬಿಕೊಂಡಿರ್ಬೋದು ನೀವೇ ಯೋಚನೆ ಮಾಡಿ. ಇದು ಇಲ್ಲಿಗೆ ನಿಂತಿಲ್ಲ, ಸರ್ಕಾರಿ ಖರ್ಚಿನಲ್ಲಿ ಪತ್ನಿಯ ಜನ್ಮ ದಿನಾಚರಣೆ ಮಾಡಿದ್ರು, ಸಂಭ್ರಮಾಚರಣೆ ಮಾಡಿದ್ರು. ಇಂತಹವರು ಸ್ಟೇಜ್ ಮೇಲೆ ನಿಂತು ಮತ್ತೊಬ್ಬರಿಗೆ ನೈತಿಕತೆಯ ಪಾಠ ಹೆಂಗ್ ಮಾಡೋದಿಕ್ಕೆ ಸಾಧ್ಯ? ಅಷ್ಟೇ ಅಲ್ಲ, ಮೊನ್ನೆ ಅಮೆರಿಕದ ಉಪರಾಷ್ಟ್ರಪತಿ ಜೆ ಡಿ ವ್ಯಾನ್ಸ್ ಅವರು ಭಾರತಕ್ಕೆ ವಿಸಿಟ್ ಮಾಡಿದ್ರು. ಆಗ ನನ್ನನ್ನು ಅವರು ಭೇಟಿ ಮಾಡಬೇಕು, ನನ್ನ ಜೊತೆಗೂ ಮಾತಾಡಬೇಕು ಅಂತ ಹಠ ಹಿಡಿದು ಕೂತಿದ್ರು. ಅವರು ಬಂದಿದ್ದು ಟ್ರಂಪ್ ಸಂದೇಶ ಹೊತ್ತು ಬೈಲ್ಯಾಟ್ರಲ್ ಮಾತುಕತೆ ಮಾಡೋದಿಕ್ಕೆ ಮೋದಿ ಅವರ ಜೊತೆ. ನಾವು ಮಾತ್ರ ಇರುವ ಉಪರಾಷ್ಟ್ರಪತಿ ಜಗದೀಪ್ ಧನ್ಖಡ್ ಅವರನ್ನ ಯಾಕೆ ಮೀಟ್ ಮಾಡ್ಬೇಕು, ಅವರ ಜೊತೆ ಯಾಕೆ ಮಾತಾಡ್ಬೇಕು? ಇದು ಪ್ರೋಟೋಕಾಲ? ಅವರು ಅಫಿಷಿಯಲ್ ಆಗಿ ಮಾತಾಡ್ಬೇಕಾಗಿರೋದು ದೇಶ ನಡೆಸುವ ಪ್ರಧಾನಿಗಳ ಜೊತೆಗೆ, ಉಪರಾಷ್ಟ್ರಪತಿಗಳ ಜೊತೆಗಲ್ಲ. ಅಂದ್ರೆ ಈ ವ್ಯಕ್ತಿ ಇಲ್ಯೂಷನ್ ನಲ್ಲಿದ್ರು. ನಾನು ಉಪರಾಷ್ಟ್ರಪತಿ, ಎರಡನೇ ದೊಡ್ಡ ಸ್ಥಾನ, ಮೋದಿಯ ಮೇಲೆ ಬರೋದು, ಮೋದಿಗಿಂತ ಪವರ್ಫುಲ್ಲು. ಇವ್ರೇನ್ ಅನ್ಕೊಂಡ್ಬಿಟ್ಟಿದ್ರು, ನಾನು ಉಪರಾಷ್ಟ್ರಪತಿ, ನನ್ಯಾರು ಮುಟ್ಟೋದು, ನನ್ನನ್ಯಾರು ರಾಜೀನಾಮೆ ಕೇಳೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದೇನೆ, ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ನನ್ನ ಅಧಿಕಾರಾವಧಿ ಇದೆ, ಯಾರು ಏನೂ ಮಾಡ್ಕೊಳ್ಳೋಕಾಗಲ್ಲ ನನ್ನ ಅಂತ ಭಾವಿಸಿದ್ರು. ಆದ್ರೆ ಧನ್ಖಡ್ ಸಾಹೇಬ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಯಾರು ಇವರನ್ನು ಉಪರಾಷ್ಟ್ರಪತಿ ಹುದ್ದೆನಲ್ಲಿ ಕೂರಿಸಿದಾರೋ ಅವರೇ ಕುರ್ಚಿಯಿಂದ ಇಳಿಸಲೂಬಹುದು ಅಂತ. ಮಹಾಭಿಯೋಗ ತರೋದಕ್ಕೆ ಹೊರಟಿದ್ರು ಮೋದಿ ಸರ್ಕಾರ. ಇವರೇನಾದ್ರೂ ರಾಜೀನಾಮೆ ಕೊಡ್ಲಿಲ್ಲ ಅಂದಿದ್ರೆ ನೆಕ್ಸ್ಟ್ ಡೇನೆ ಬರ್ತಾ ಇತ್ತು ಮಹಾಭಿಯೋಗ. ಈಗ ಹೇಗೆ ನಂಬ್ತೀರಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ತಮ್ಮ ಅಳಿಯ ರಾಹುಲ್ ಕಸವಾರನ್ನ ಬಿಜೆಪಿಯಿಂದ ಕಾಂಗ್ರೆಸ್ಗೆ ಇವರೇ ಕಳಿಸಿಲ್ಲ ಅಂತ ಹೆಂಗ್ ನಂಬ್ತೀರಾ? ಈ ವ್ಯಕ್ತಿ ವ್ಯಾಪಾರ ಸಂಬಂಧ ಹೊಂದಿರೋದು ಯಾರ ಜೊತೆಗೆ? ಅಕ್ರಮ ಆಸ್ತಿ ಸಂಪಾದನೆ ಮಾಡಿರುವ ಆರೋಪ ಹೊತ್ತಿರುವ ರಾಬರ್ಟ್ ವಾದ್ರಾ, ಸೋನಿಯಾ ಗಾಂಧಿ ಅವರ ಅಳಿಯನ ಜೊತೆಗೆ. ಇಷ್ಟೆಲ್ಲ ಸಹಿಸಿಕೊಂಡಿತ್ತು ಬಿಜೆಪಿ ಮತ್ತು ಮೋದಿ. ಇವ್ರೇನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲ್ ಕುಡಿದ್ರೆ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ರೆ ಇವರ ಲೆಕ್ಕಾಚಾರ ಸಂಪೂರ್ಣ ಉಲ್ಟಾ ಆಗಿತ್ತು. Modi full time politician, twenty four bar seven politics ನೇ ಉಸಿರಾಡೋದು. ಈ ವ್ಯಕ್ತಿ ಕಾಂಗ್ರೆಸ್ ಜೊತೆ ಸೇರಿ ಷಡ್ಯಂತ್ರ ಮಾಡಿದ್ರೆ ಗೊತ್ತಾಗದೇ ಇರುತ್ತಾ? ಉಪರಾಷ್ಟ್ರಪತಿ ಆದ ಮಾತ್ರಕ್ಕೆ ನನ್ನ ಅರ್ಹತೆ, ಪವರು ಎಲ್ಲ ಮೋದಿಗಿಂತ ಹೆಚ್ಚು ಅಂತ ಇಲ್ಲದ ಹೈಪ್ನ ಅವರಿಗವರೇ ಸೃಷ್ಟಿ ಮಾಡ್ಕೊಂಡಿದ್ದೆ ಈ ಎಲ್ಲ ಅನಾಹುತಕ್ಕೆ ಕಾರಣ ಆಯಿತು. ಅದು ಈ ವ್ಯಕ್ತಿ ಭೇಟಿ ಮಾಡಿದ್ದಾದ್ರೂ ಯಾರನ್ನ? ಕೇಜ್ರಿವಾಲ್ರನ್ನ. ಕೇಜ್ರಿವಾಲ್ ಏನೀಗ ಮುಖ್ಯಮಂತ್ರಿನ, ಸಚಿವರ, ಅಟ್ಲೀಸ್ಟ್ ಎಂ ಎಲ್ ಏನಾದ್ರೂ ಆಗಿದಾರ, ಗೆದ್ದಿದಾರ? ಅದೂ ಇಲ್ಲ. ವಿರೋಧ ಪಕ್ಷದ ನಾಯಕನನ್ನ, ಅದರಲ್ಲೂ ಸೋತಿರುವ ನಾಯಕನನ್ನ ಮೀಟ್ ಮಾಡೋದು ಯಾಕೆ? ಇವ್ರೇನ್ ಪೊಲಿಟಿಷಿಯನ್ನ? ಪಾಲಿಟಿಕ್ಸ್ ಮಾಡಿದ್ರೆ ಸುಮ್ನೆ ಬಿಟ್ಬಿಡ್ತಾರಾ?
ಇರಲಾರದವರು ಇರುವೆ ಬಿಟ್ಕೊಂಡ್ರು ಅಂದಂಗೆ ಕಾಂಗ್ರೆಸ್ ಸಹವಾಸ, ರಾಬರ್ಟ್ ವಾದ್ರಾ ಸಹವಾಸ, ಕೇಜ್ರಿವಾಲ್ ಸಹವಾಸ ಮಾಡಿ ಇರೋ ಪದವಿನೂ ಕಳ್ಕೊಂಡ್ರು. ರಿಟೈರ್ಡ್ ಆಗಿ ಮನೆಯಲ್ಲಿ ಕೂರೋ ಪರಿಸ್ಥಿತಿ ಬಂದಿದೆ ಧನಕಡ್ ಸಾಹೇಬ್ರಿಗೆ. ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.